ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಇಂಥ ಅಶ್ವತ್ಥ ವೃಕ್ಷ ಅಂದರೆ ಅರಳಿ ಮರವನ್ನು ಪೂಜೆ ಮಾಡುವುದರಿಂದ, ಈ ರೀತಿ ಪೂಜೆ ಮಾಡ್ತಾ ಇದ್ದರೆ ಎಂತಹ ಕಷ್ಟಗಳಾಗಲಿ ನಿವಾರಣೆ ಆಗುತ್ತೆ, ಧನಪ್ರದವಾಗುತ್ತೆ, ಯೋಗ ಆಗುತ್ತೆ, ಅದೇ ರೀತಿಯಾಗಿ ಆರೋಗ್ಯ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಯಾವುದಾದ್ರೂ ಒಂದು ಪಿತೃಶಾಪ, ಪಿತೃದೋಷ ಅಂತ ಏನಾನು ಇದ್ದರೆ, ಕುಟುಂಬ ರೀತ್ಯ ಇರುವಂಥ ಅನೇಕ ಸಂಬಂಧಿತವಾದಂಥ ಏನೇ ಒಂದು ಸಮಸ್ಯೆ ಇದ್ರೂ ಅಶ್ವತ್ಥ ವೃಕ್ಷವನ್ನು ಪೂಜೆ ಮಾಡ್ತಾ ಇದ್ದರೆ ಅದು ನಿವಾರಣೆ ಆಗುತ್ತೆ. ಯಾಕಂದರೆ ಇದು ವಂಶವೃಕ್ಷ ಅಂತ ಹೇಳ್ತಾ ಇರ್ತಾರೆ ಸಂಸ್ಕೃತದಲ್ಲಿ. ಅಂಥ ಒಂದು ವೃಕ್ಷವನ್ನು ನಾವು ನೋಡ್ತಾ ಇದ್ದೀವಿ ಇವತ್ತು. ಈ ರೀತಿ ಪೂಜೆ ಮಾಡ್ಕೊಳ್ಬೇಕು. ಸ್ವಲ್ಪ ನೈವೇದ್ಯ ಇಟ್ಟು ನಮಸ್ಕಾರ ಮಾಡಿಕೊಂಡು, ಆಕಳದ ಹಾಲು ಹಾಕಿ, ಆಮೇಲೆ ಸ್ವಲ್ಪ ಗಂಧ ಹಚ್ಚಿ, ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಈ ರೀತಿ ಮಾಡ್ತಾ ಇದ್ದರೆ ಪ್ರತಿ ಶನಿವಾರ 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 ಒಂದು 8 ಶನಿವಾರ ಈ ರೀತಿ ಪೂಜೆ ಮಾಡಿದರೆ ಖಂಡಿತ ಎಲ್ಲ ಚೆನ್ನಾಗಾಗುತ್ತೆ. ಅದು ಒಳ್ಳೆಯ ರೀತಿ ಆಗಲಿ, ವಂಶ ಉದ್ಧಾರಣ ಆಗುತ್ತೆ, ಮದುವೆ ಆಗೋರಿಗೆ ಮದುವೆ ಆಗುತ್ತೆ, ಅದೇ ವಿಧ ಸಂತಾನ ಇಚ್ಛೆ ಇರುವವರಿಗೆ ಸಂತಾನ ಉತ್ಪತ್ತಿ ಆಗುತ್ತೆ. ಅದೇ ವಿಧವಾದಂಥ ಒಂದು ಯಾವುದೇ ಒಂದು ಫೈನಾನ್ಸಿಯಲ್ ಪ್ರಾಬ್ಲಮ್ ಆಗಲಿ, ಇನ್ನೊಂದಾಗಲಿ, ಏನೇ ಕಷ್ಟ ಇದ್ರೂ ಇದು ಈ ಅಶ್ವತ್ಥ ವೃಕ್ಷವನ್ನು ಪೂಜೆ ಮಾಡಿಕೊಂಡ್ರೆ ಭಾಳ ಒಳ್ಳೆ ರೀತಿ ಆಗುತ್ತೆ. ಈ ರೀತಿ ಪೂಜೆ ಮಾಡಬೇಕು. ಅದು ಶನಿವಾರ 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 ಬೆಳಗ್ಗೆ ಮಾಡಬೇಕು. ಆದರೆ ಏನಂದರೆ, ಈಗ ನಾವು ಸೂರ್ಯಾಸ್ತಮಯ ಆದಮೇಲೆ ಪೂಜೆ ಮಾಡಬಾರ್ದು. ಬೆಳಗಿನ ಜಾವ ಮಾಡಿದ್ರೆ ಭಾಳ ಒಳ್ಳೆಯದು. ಇಂಥ ಒಂದು ವೃಕ್ಷವನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಓಂ ನಮಃ ಶಿವಾಯ ನಮಃ.